ನಮಸ್ಕಾರ ಸ್ನೇಹಿತರೆ, welcome to Success Tube YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜುರ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಇಲ್ಲಿ ನೋಡಿ ಸ್ನೇಹಿತರೆ, RRB RPFನಲ್ಲಿ ಆಗಿರೋ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ರೀ. ಅಂದರೆ ಹಿಂದೆ ಆಗಿರೋ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ರೀ. ಪ್ರೀವಿಯಸ್ 2019ರಲ್ಲಿ ಆಗಿರೋ ಕ್ವಶನ್ನ ಸಾಲ್ವ್ ಮಾಡ್ತಾ ಇದ್ದೇನೆ ರೀ. ಇಲ್ಲಿ ನೋಡಿರಿ, ಇವತ್ತು LCMನ ತೊಗೊಂಡಿದ್ದೇನೆ ರೀ. ಓಕೆ, LCM ಮೇಲೆ ಆಗಿರೋ ಕ್ವಶನ್ನ ಸಾಲ್ವ್ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಓಕೆ, ಸ್ಟಾರ್ಟ್ ಮಾಡೋಣ ಹಾಗಿದ್ರೆ ಸ್ನೇಹಿತರೆ ಈಗ. ಓಕೆ ನೋಡಿರಿ, ಒಂದನೇ ಕ್ವಶನ್ ಏನು ಕೇಳಿದೇನೆ ಅಂತ ನೋಡ್ರಿ ಈಗ. ಓಕೆ, ಇಲ್ಲಿ ನೋಡ್ರಿ, ಒಂದನೇ ಕ್ವಶನ್ ಏನು ಕೇಳಿದೆ ನೋಡ್ರಿ. Find the HCF of 5 raise to 3 into 4 raise to 3 bracket 3 raise to 5 into 5 raise to 2 into 4 raise to 4 and 3 raise to 2 into 5 into 4 raise to 3 ಕೇಳಿದಾನೆ ರೀ. ಓಕೆ, ಇದು ಇದರ LC ಇದು HCF ಕೇಳಿದಾನೆ ರೀ. HCF ಅಂದ್ರೆ ಮಸ. ಓಕೆ, HCF ಅಂದ್ರೆ ಮಸ ಕೇಳಿದಾನೆ ರೀ ಸ್ನೇಹಿತರೆ ಅವ. ಇಲ್ಲಿ ನೋಡ್ರಿ, ಮಸ ಕೇಳಿದಾನ ಅಂತಂದಾಗ ಮೂರಲ್ಲಿ ಕಾಮನ್ ಇರೋ ಸಂಖ್ಯೆನ ತೊಗೋಬೇಕ್ರಿ. ಈಗ ಮೂರಲ್ಲಿ ಕಾಮನ್ ಯಾವ್ದು ಅದ ರೀ? ಇಲ್ಲಿ 5 ಅದ ನೋಡ್ರಿ, ಇಲ್ಲಿ 5, ಇಲ್ಲಿ 5 ಅದ ರೀ, ಇಲ್ಲಿ ಕೊಟ್ಟದ ನೋಡ್ರಿ 5. ಇಲ್ಲಿ ನೋಡ್ರಿ, ಮೂರಲ್ಲಿ ಕಾಮನ್ ಇರೋದು ತೊಗೋಬೇಕ್ರಿ. ಈಗ ಇಲ್ಲಿ 5 ಕೊಟ್ಟಿದ್ದಾನೆ ರೀ, ಇಲ್ಲಿ 5 ಕೊಟ್ಟಿದ್ದಾನೆ ರೀ, ಇಲ್ಲಿ 5 ಕೊಟ್ಟಿದ್ದಾನೆ ರೀ. ಓಕೆ, 5ನ್ನು ತೊಗೊಂಡೇವ್ರಿ ಈಗ. ಓಕೆ, ನೆಕ್ಸ್ಟ್ ನೋಡ್ರಿ, ಇಲ್ಲಿ 4 ಕೊಟ್ಟಿದ್ದಾನೆ ನೋಡ್ರಿ. ಈಗ 4 4 ರೀ, ಇಲ್ಲಿ 4 ಕೊಟ್ಟಿದ್ದಾನೆ ರೀ, ಇಲ್ಲಿ 4 ಕೊಟ್ಟಿದ್ದಾನೆ ರೀ. ಓಕೆ, 4 4ನ್ನು ತೊಗೊಂಡೇವ್ರಿ. ಈಗ ಇಂಟು ಹಾಕಿದೇವ್ರಿ ಸ್ನೇಹಿತರೆ, ನಡು ಇಂಟು ಅದ ರೀ. ಓಕೆ, ನೆಕ್ಸ್ಟ್ ನೋಡ್ರಿ, ಇಲ್ಲಿ 3 ಅದ ರೀ, ಇಲ್ಲಿ 3 ಇಲ್ಲ ರೀ. ಓಕೆ, ಇಲ್ಲಿ 3 ಇಲ್ಲ ಅಂದ್ರೆ ಬಿಟ್ಬಿಡ್ರಿ ಇದೆಷ್ಟಕ್ಕೆ. ಓಕೆ ನೋಡ್ರಿ, ಈಗ 5 4 ತೊಗೊಂಡೇವಲ್ರಿ. ಈಗ 5 5 ರಷ್ಟು 3 3 ಕೊಟ್ಟ ನೋಡ್ರಿ, 3 ಕೊಟ್ಟ ನೋಡ್ರಿ. ಇದನ್ನು ಸಣ್ಣ ಸಂಖ್ಯೆಯಾಗಿ ತೊಗೋಬೇಕು ನಾವು, ಸಣ್ಣ ಸಂಖ್ಯೆ ಯಾವ್ದು ಮಾತ್ರ ತೊಗೋಬೇಕು. ಓಕೆ, ಇಲ್ಲಿ ನೋಡ್ರಿ, 5 ರಷ್ಟು 3 ಆದ್ರೆ ಒಂದು, ಇಲ್ಲಿ 5 ರಷ್ಟು 2 ಆದರೆ, ಇಲ್ಲಿ 5 ರಷ್ಟು 1 ಆದ್ರೆ. ಓಕೆ, ಇದನ್ನು ಏನಿಲ್ಲ ಅಂದರೆ ಈ ಮೇಲ್ಗಡೆ 1 ಇರ್ತಾರೆ. ಓಕೆ, ಒಂದನ್ನು ಸಣ್ಣ ಸಂಖ್ಯೆನ ಆಯ್ಕೆ ಮಾಡ್ಕೋಬೇಕು ನಾವು. ಓಕೆ, ನೆಕ್ಸ್ಟ್ 1 ತೊಗೊಂಡೇವ್ರಿ ನಾವು. ನೆಕ್ಸ್ಟ್ ನೋಡ್ರಿ, 4 ನೋಡ್ರಿ, ಈಗ 4 ರಷ್ಟು 3 ಆದ್ರೆ ಇಲ್ಲಿ 4 ಆದರೆ ಇಲ್ಲಿ 3 ಅದ ರೀ. ಓಕೆ, ನಾವೇನು ತೊಗೋಬೇಕ್ರಿ ಈಗ? 4 ರಷ್ಟು 3 ತೊಗೋಬೇಕ್ರಿ. ಓಕೆ, ಸಣ್ಣ ಸಂಖ್ಯೆನ ಮಾತ್ರ ತೊಗೋಬೇಕ್ರಿ. ಓಕೆ, ಇಲ್ಲಿ ನೋಡ್ರಿ, 5 ಒಂದ್ಲೆ 5 ಆಯ್ತು ರೀ. ಈಗ ನೆಕ್ಸ್ಟ್ 4 ನಾಲ್ಕಲೆ 16, 16 ನಾಲ್ಕಲೆ 64 ಆಯ್ತು ರೀ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡ್ರಿ, 5 ನಾಲ್ಕಲೆ 20 ರೀ, ಕೈಲೇ 2, 5 ಆರ್ಲೆ 30 ಪ್ಲಸ್ 2 ಅಂದ್ರೆ 32, 320 ಆಗುತ್ತೆ ಸ್ನೇಹಿತರೆ. ಇದು ಸರಿಯಾದ ಆನ್ಸರ್. ಇದ್ರ ಮಸ ಎಷ್ಟಂದರೆ 5 320. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಡಿ ಕರೆಕ್ಟ್ ಆನ್ಸರ್ ಆಗುತ್ತೆ ರೀ. ಇದು ಆಪ್ಷನ್ ಡಿ 320 ಆಗುತ್ತೆ ಸ್ನೇಹಿತರೆ. ಇದು ನೋಡ್ರಿ, RRB RPFನಲ್ಲಿ RPF ಕಾನ್ಸ್ಟೇಬಲಲ್ಲಿ ಕೇಳಿರೋ ಕ್ವಶನ್ ರೀ. ಇದು 17/1/2019ರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ ಈಗ.
ಇಲ್ಲಿ ನೋಡ್ರಿ, ನೆಕ್ಸ್ಟ್ ಎರಡನೇ ಕ್ವಶನ್ ನೋಡ್ರಿ ಏನು ಕೇಳಿದಾನ್ರಿ, ಫೈಂಡ್ the HCF of. ಅದೇ ಥರ ಸೇಮ್ ಕ್ವಶನ್ ಕೇಳಿದಾನ್ರಿ. ಇಲ್ಲಿ 3 raised to 3 ಕೇಳಿದಾನ್ರಿ, into 5 raised to 3 into 6 raised to 3 ಕೊಟ್ಟಾನ್ರಿ. Okay, next ನೋಡ್ರಿ ಈಗ 3 raised to 2 into 3 raised to 5 into 5 raised to 2 into 6 raised to 4 ಕೊಟ್ಟಿದ್ದಾನೆ ರೀ. Okay, next 3 raised to 3 into 3 raised to 2 into 5 into 6 raised to 3. Okay, ಇದರಲ್ಲಿ ಕಾಮನ್ ಇರೋ ಸಂಖ್ಯೆಯನ್ನು ನೋಡ್ರಿ ಸ್ನೇಹಿತರೆ ಫಸ್ಟ್. ಓಕೆ, ಇಲ್ಲಿ 3 ಕೊಟ್ಟೆ ನೋಡ್ರಿ, ಇಲ್ಲಿ 3 ಅದ ರೀ, ಇಲ್ಲಿ 3 ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಇಲ್ಲಿನೂ 3 ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ರೀ ಓಕೆ, ಇಷ್ಟು ಇಲ್ಲಿ 3 ಕೊಟ್ಟಿದ್ದಾನೆ ರೀ. ಓಕೆ, ನೆಕ್ಸ್ಟ್ ನೋಡ್ರಿ ಈಗ ಇಲ್ಲಿ 5 ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಇಲ್ಲಿನೂ 5 ಕೊಟ್ಟಿದ್ದಾನೆ ರೀ, ಇಲ್ಲಿನೂ 5 ಕೊಟ್ಟಿದ್ದಾನೆ. ಓಕೆ, ಇಂಟು 5 ತೊಗೊಳೋಣ್ರಿ ಈಗ. ನೆಕ್ಸ್ಟ್ ನೋಡ್ರಿ 6 ಕೊಟ್ಟಿದ್ದಾನೆ ರೀ, ಇಲ್ಲಿಯೂ 6 ಕೊಟ್ಟಿದ್ದಾನೆ ರೀ, ಇಲ್ಲಿಯೂ 6 ಕೊಟ್ಟಿದ್ದಾನೆ. ಓಕೆ, ಇಂಟು 6ನ್ನು ತೊಗೊಳ್ಳೋಣ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡ್ರಿ ಈಗ ಸಣ್ಣ ಸಂಖ್ಯೆ ಮೇಲ್ಗಡೆ raised 3 raised 2 raised 2. Okay, raised 2 ಅನ್ನೋದು ಇಲ್ಲಿ ಸಣ್ಣ ಸಂಖ್ಯೆ ಆಗತ್ತೆ, ಇದು ಸಣ್ಣ ಸಂಖ್ಯೆ ತೊಗೊಳೋಣ ಈಗ. ನೆಕ್ಸ್ಟ್ ನೋಡ್ರಿ ಐದರದ್ದು ನೋಡ್ರಿ ಈಗ ಇಲ್ಲಿ 5 ರೆಸ್ಟ್ 3 ಅದ ರೀ, ಇಲ್ಲಿ 5 ರೆಸ್ಟ್ 2 ಅದ ರೀ, ಇಲ್ಲಿ 5 ರೆಸ್ಟ್ 1 ಅದ, ಅಂದ್ರೆ 5 ರೆಸ್ಟ್ 1 ತೊಗೊಂಡ್ರಿ ನಾವು. ನೆಕ್ಸ್ಟ್ 6 ನೋಡ್ರಿ ಈಗ 6 raised 3 6 raised 4 6 raised 3 ಅದ ರೀ. ಓಕೆ, ಅಂದ್ರೆ 6 ರೆಸ್ಟ್ 3 ಸಣ್ಣ ಸಂಖ್ಯೆ ಆಗತ್ತೆ ರೀ. 3 ಮೂರಲೇ 9 ಇಂಟು 5 ಒಂದಲೇ 5 ರೀ, 5 ಐದಲೇ 5 ಐದಲೇ 5 ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ಇಂಟು 6 ಆರಲೇ 36, 36 ಆರಲೇ 216 ಆಗತ್ತೆ ರೀ. ಓಕೆ, ಇವು ಮೂರನ್ನು ಇಂಟು ಮಾಡಿದಾಗ ಏನಾಗುತ್ತೆ ನೋಡಿ ಸ್ನೇಹಿತರೆ, ಇದು 216 ಇಂಟು ಒಂಬತ್ತೈದಲೇ 45, ಒಂಬತ್ತೈದಲೇ ನಲವತ್ತೈದರಲ್ಲಿ ಇಂಟು ಮಾಡೋಣ್ರಿ ಈಗ 45, ಐದು ಆರಲೇ 30, ಐದು ಒಂದಲೇ ಐದು ಮೂರು ಎಂಟು, ಐದು ಎರಡಲೇ 10. ನೆಕ್ಸ್ಟ್ ನಾಲ್ಕರಲ್ಲೇ ಈಗ ನಾಲ್ಕು ಆರಲೇ 24 ರೀ. ನೆಕ್ಸ್ಟ್ ನಾಲ್ಕು ಒಂದಲೇ ನಾಲ್ಕು ಎರಡು, ನಾಲ್ಕು ಆರಲೇ 24, ನಾಲ್ಕು ಒಂದಲೇ ನಾಲ್ಕು ಎರಡು ಆರು ಐತ್ರಿ. ನೆಕ್ಸ್ಟ್ ನಾಲ್ಕು ಎರಡಲೇ ಎಂಟು, 0 8 4 12, 6 1 7 8 1 9, 80,720 ಆಗತ್ತೆ ರೀ. ಬಂತ ನೋಡ್ರಿ ಆನ್ಸರ್ ಬಂದಿರಲ್ಲ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಮಿಸ್ಟೇಕ್ ಆಗಿದೆ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ 2 3 ಕೊಟ್ಟಾನ್ರಿ. ಇಲ್ಲಿ ನೋಡ್ರಿ, ಇಲ್ಲೂ 3 ಕೊಟ್ಟಿದ್ದಾನೆ ರೀ, ಇಲ್ಲಿ 3 ರೆಸ್ಟ್ 2 ಕೊಟ್ಟಾನ್ರಿ, ಇಲ್ಲಿ 3 ರೆಸ್ಟ್ 5 ಕೊಟ್ಟಿದ್ದಾನೆ. ಓಕೆ, ಟೋಟಲ್ ಎಷ್ಟಾಗತ್ತೆ ರೀ ಇದು? 3 ರೆಸ್ಟ್ 7 ಆಗತ್ತೆ ರೀ. ಓಕೆ, 3 ರೆಸ್ಟ್ 7 ಆಯ್ತು ಅಂದರೆ ಇದು ದೊಡ್ಡದಾಗತ್ತೆ ರೀ ಇಲ್ಲಿ. ಓಕೆ, ಇದು ದೊಡ್ಡದಾಗತ್ತೆ ರೀ. ಸಣ್ಣ ಸಂಖ್ಯೆ ಯಾವ್ದು ಅಂತಂದ್ರೆ ಇಲ್ಲಿ 3 ಬರುತ್ತೆ ರೀ. ಓಕೆ, ಇಲ್ಲ ನೋಡಿರಿ ಸಣ್ಣ ಸಂಖ್ಯೆ 3 ಅಂದ್ ನೋಡ್ರಿ, 3 ತೊಗೋಬೇಕಾಗ್ತಾರೆ ಈಗ. ಇಲ್ಲಿ ನೋಡಿ ಸ್ನೇಹಿತರೆ, ಇದು 3 ಮೂರಲೇ 9, 9 ಮೂರಲೇ 27 ಆಗತ್ತೆ ರೀ. ಓಕೆ, 27 ಆಗತ್ತೆ ರೀ ಇದು. ನೆಕ್ಸ್ಟ್ ನೋಡ್ರಿ ಈಗ 216 ಇಂಟು 5 ಮಾಡೋಣ್ರಿ ಫಸ್ಟ್. ಐದು ಆರಲೇ 30, ಐದು ಒಂದಲೇ ಐದು ಮೂರು ಎಂಟು, ಐದು ಎರಡಲೇ 10, 1080 ಐತ್ರಿ ಇದು. ನೆಕ್ಸ್ಟ್ 27ರಲ್ಲೇ ಮಾಡ್ಬೇಕು ರೀ ಈಗ. ನೆಕ್ಸ್ಟ್ ಏಳು ಜೀರೋಲೆ ಜೀರೋ, ಏಳು ಏಳು ಎಂಟ್ಲೆ 56, ಕೈಲ ಐದು, ಏಳು ಒಂದಲೇ ಏಳು. ನೆಕ್ಸ್ಟ್ ರೀ ಎರಡು ಜೀರೋಲೆ ಜೀರೋ, ಎರಡು ಎಂಟ್ಲೆ 16, ಎರಡು ಒಂದಲೇ ಎರಡು.
0 6 5 6 11 ರೀ, 7 2 9 2. ಎಷ್ಟಾಯ್ತು ರೀ ಇದು? 29,165 ಸ್ನೇಹಿತರೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸರಿಯಾದ answer option D correct answer. Okay, option D 29,160 ಮಸ ಆಗುತ್ತೆ ಸ್ನೇಹಿತರೆ ಇದು. ಓಕೆ, ಸರಿಯಾದ ಆನ್ಸರ್ ಇದು. RRB RPF ಕಾನ್ಸ್ಟೇಬಲಲ್ಲಿ 5/1/2019ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಶಿಫ್ಟ್ 3ರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ರೀ. ಈಗ ಮೂರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. What is the HCF of ಅಂದ್ರೆ ಮಸ ಕೇಳಿದಾನೆ ಸ್ನೇಹಿತರೆ ಅವ. 140 ಮಸ 140 ಮತ್ತು 190ರ ಮಸ ಕೇಳಿದಾನೆ. ಓಕೆ, 140 ಮತ್ತು 196 ಮಸ ಕೇಳಿದಾನೆ ರೀ ಇದು. ಇಲ್ಲಿ ನೋಡ್ರಿ, ಫಸ್ಟೇ ಸಣ್ಣ ಸಂಖ್ಯೆಲೆ ಭಾಗ ಹೊಡ್ಕೊತ ಹೋಗ್ಬೇಕ್ರಿ ಇದನ್ನು. 2 70 40 ರೀ, 2 9 18, 2 8 16. ನೆಕ್ಸ್ಟ್ ಮತ್ತೆ ಎರಡರಲ್ಲೇ ಭಾಗ ಹೋಗುತ್ತೆ ರೀ ಇದು. 2 35 70. ನೆಕ್ಸ್ಟ್ 2 4 8, 2 9 18. ನೆಕ್ಸ್ಟ್ ಏಳರಲ್ಲೇ ಭಾಗ ಹೋಗುತ್ತೆ ನೋಡ್ರಿ. 7 5 35, 7 7 49. ನೆಕ್ಸ್ಟ್ ಎರಡೂ ಒಂದೇ ಮಗಿಲೆ ಭಾಗ ಹೋಗ್ಬೇಕ್ರಿ. ಎರಡೂ ಹೋಗಲ್ಲ ಅಂತಂದ್ರೆ ಇಲ್ಲೇ ಬಿಟ್ಟು ಬಿಡ್ಬೇಕ್ರಿ. ಬಿಟ್ಟು ಇವೆರಡು ಇವು ಮೂರನ್ನು ಇಂಟು ಮಾಡ್ಬೇಕು ಸ್ನೇಹಿತರೆ. ಓಕೆ, 7 2 14, 14 2 28 ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು? ಮಸ 28 ಆಗುತ್ತೆ ರೀ. Okay, option B correct answer ಸ್ನೇಹಿತರೆ ಇದು. ಆಪ್ಷನ್ ಬಿ 28. ಇದು ನೋಡ್ರಿ RRB RPF ಕಾನ್ಸ್ಟೇಬಲಲ್ಲಿ 9/1/2019ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. Find the LCM of 2/30, 20/40, 4/50, 8/60. Okay, ಇಲ್ಲಿ ನೋಡ್ರಿ LCM ಅಂದ್ರೆ ಲಸಾವನ್ನು ಕಂಡುಹಿಡಿ ಅಂತ ಹೇಳಿದಾನ್ರಿ. ಎಷ್ಟದ್ರಿ? 2/30 ರೀ. ನೆಕ್ಸ್ಟ್ 20/40, ನೆಕ್ಸ್ಟ್ 4/50 ರೀ. ನೆಕ್ಸ್ಟ್ 8/60. ಇಲ್ಲಿ ನೋಡಿ ಸ್ನೇಹಿತರೆ, ಅವ ಏನಾದ್ರು ಲಸ ಕೇಳಿದಂದರೆ ಮೇಲ್ಗಡೆ ಇರೋದನ್ನು ಲಸ ಮಾಡ್ಬೇಕ್ರಿ, ಕೆಳಗಡೆ ಇದ್ದಿದ್ದನ್ನು ಮಸ ಮಾಡ್ಬೇಕು. ಓಕೆ, ಇಲ್ಲಿ ನೋಡ್ರಿ ಮೇಲ್ಗಡೆ ಇದ್ದಿದ್ದು ಯಾವ್ದಾವ್ರಿ? ಈಗ ಮೇಲ್ಗಡೆ 2, 20, 4, 8 ಅದ. ಓಕೆ, ಇದರ ಲಸ ತೆಗಿಬೇಕ್ರಿ. ಓಕೆ, ಇಲ್ಲಿ ನೋಡ್ರಿ 2, 20, 4, 8ರ LCM ತೆಗಿಬೇಕ್ರಿ. ಓಕೆ, ಇಲ್ಲಿ ನೋಡ್ರಿ 2 1 2, 2 10 20, 2 2 4, 2 4 8. ಮತ್ತು ಎರಡರಲ್ಲೇ ಹೋಗುತ್ತೆ ರೀ. 2 5 10, 2 1 2, 2 2 4. ಮತ್ತು ಎರಡರಲ್ಲೇ ರೀ 5 1 2 1 2. ನೆಕ್ಸ್ಟ್ ಐದರಲ್ಲೇ ರೀ. ಓಕೆ, 1 1 1 1. ಇವಾಗ ನೋಡ್ರಿ 5 2 10, 10 2 20, 22 40 ಬತ್ರಿ. ಓಕೆ, ಮೇಲಿಂದು 40 ಬತ್ರಿ. ಕೆಳಗೆ ನೋಡ್ರಿ ಈಗ HCF ಕೇಳಿದಾನೆ. HCF ಅಂದ್ರೆ ಮೋಸ ಮಾಡ್ಬೇಕ್ರಿ. ಈಗ ಮೋಸ ಎಷ್ಟದ್ರಿ? 30, 40, 50, 60ರ ಮೋಸ.
ಇಲ್ಲಿ ನೋಡಿರಿ, ಡೈರೆಕ್ಟ್ 10ರಲ್ಲೇ ಹೋಗ್ಬಿಡುತ್ತೆ ನೋಡಿರಿ. 10 ಮೂರಲೆ, 10 ನಾಲ್ಕಲೆ, 5 ಐದಲೆ, 10 ಆರ್ಲೆ. ಓಕೆ, ಇವೆಲ್ಲನೂ ಒಂದೇ ಮಗ್ಗಿಲೆ ಭಾಗ ಹೋಗಲ್ಲ ಸ್ನೇಹಿತರೆ, ಅಲ್ಲಿಗೆ ಬಿಟ್ಟು ಬಿಡ್ಬೇಕ್ರಿ. ಈಗ ಮಸ ಎಷ್ಟು ಬತ್ರಿ? 10 ಬತ್ರಿ. ಓಕೆ, 40/10 ಬತ್ ಸ್ನೇಹಿತರೆ ಆನ್ಸರ್ ಇದ್ರದ್ದು. ಓಕೆ, ಇವಾಗ ನೋಡ್ರಿ, ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಅದ ಎಷ್ಟು ಉಳಿತ್ರಿ? 4 ಬತ್ರಿ ಆನ್ಸರ್. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 4 ಬರುತ್ತೆ ರೀ. ಆಪ್ಷನ್ ಡಿ ಸರಿಯಾದ ಆನ್ಸರ್ ಸ್ನೇಹಿತರೆ, ಇದು 4 ಆಗುತ್ತೆ ರೀ. ಇದು ನೋಡ್ರಿ, RRB RPFನಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಕಾನ್ಸ್ಟೇಬಲ್ 18/1/2019ರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ರೀ ಈಗ ಐದನೇ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಐದನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಎರಡು ಸಂಖ್ಯೆಗಳು 3:5 ಅನುಪಾತದಲ್ಲಿರುತ್ತವೆ. ಅವುಗಳ LCM ಅಂದ್ರೆ ಲಸ 75. ಹಾಗಾದರೆ ಆ ಸಂಖ್ಯೆಗಳ HCF ಅನ್ನು ಹುಡುಕಿ ಅಂತ. ನಾನು ಆ ಸಂಖ್ಯೆ ಬಂದಿರ್ತಾವಲ್ರಿ, ಸಂಖ್ಯೆನ ಬಂದಿರೋ ಸಂಖ್ಯೆನ ಮಸ ಕಂಡಿಡಿ ಅಂತ ಹೇಳಿದಾನೆ ರೀ. ಓಕೆ, ಇಲ್ಲಿ ನೋಡ್ರಿ, ಎರಡು ಸಂಖ್ಯೆಗಳ ಅನುಪಾತ ಎಷ್ಟು ಕೊಟ್ಟಾನ್ರಿ? 3:5ನ್ನು ಕೊಟ್ಟಿದ್ದಾನೆ ರೀ. ಓಕೆ, ಅನುಪಾತ ಕೊಟ್ಟಿದ್ದಾನೆ ರೀ. ಅವುಗಳ LCM ಕೊಟ್ಟಿದ್ದಾನೆ. ಎಷ್ಟು ಕೊಟ್ಟಾನ ರೀ? 75ನ್ನು ಕೊಟ್ಟಿದ್ದಾನೆ. ಓಕೆ, LCM ಎಷ್ಟು ಕೊಟ್ಟಿದ್ದಾನೆ ರೀ? 75 ಕೊಟ್ಟಿದ್ದಾನೆ ರೀ. ಓಕೆ, ಅವ ಏನಾದರೂ LCM ಕೊಟ್ಟಿದ್ದಾನಂದ್ರೆ ಭಾಗಾಕಾರ ಮಾಡ್ಬೇಕು ರೀ. ಈ ಸಂಖ್ಯೆಗಳಿಗೆ ಭಾಗಾಕಾರ ಮಾಡ್ಬೇಕು ರೀ. ಓಕೆ, ಭಾಗಾಕಾರ ಮಾಡ್ಬೇಕು ರೀ. ಅವ ಏನಾದರೂ ಮಸ ಕೊಟ್ಟಿದ್ದಾನಂದ್ರೆ ಗುಣಾಕಾರ ಮಾಡ್ಬೇಕು. ಓಕೆ, ಇಲ್ಲಿ ನೋಡ್ರಿ, 3 ಎಷ್ಟಲೇ 25 ರೀ, 3 25ಲೆ 75 ಆಗುತ್ತೆ ರೀ. ಓಕೆ, ನೆಕ್ಸ್ಟ್ 5 ಎಷ್ಟಲೇ 75 ರೀ, 5 15ಲೆ 75. ಓಕೆ, ಅವೆರಡು ಸಂಖ್ಯೆಗಳು ಬಂದರು ಸ್ನೇಹಿತರೆ ನಮಗೆ ಎಷ್ಟು ಬಂದರು ರೀ? 25 ಮತ್ತು 15 ಬಂದರು ರೀ. ಓಕೆ, ಅವೆರಡು ಸಂಖ್ಯೆಗಳು ಕೇಳಿಲ್ಲ ಸ್ನೇಹಿತರೆ ಅವ, ಅವೆರಡು ಸಂಖ್ಯೆಗಳು HCF ಕೇಳಿದಾನೆ. ಓಕೆ, HCF ಅಂದ್ರೆ ಮಸ, 25 ಮತ್ತು 15ರ ಮಸ ಕೇಳಿದಾನೆ. ಓಕೆ, ಮಸ ಕಂಡುಹಿಡಿಬೇಕ್ರಿ ಈಗ. ನೆಕ್ಸ್ಟ್ ನೋಡ್ರಿ, 5 ಐದಲೇ 25, 5 ಮೂರಲೆ 15, ಎಷ್ಟು ಬತ್ರಿ ಆನ್ಸರ? 5 ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು? ಮಸ 5 ಆಗತ್ತೆ ರೀ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಸರಿಯಾದ answer option B correct answer, option B 5. Okay, ಇಲ್ಲಿ ನೋಡ್ರಿ, ಇದು RRB RPF ಕಾನ್ಸ್ಟೇಬಲಲ್ಲಿ 19/1/2019ರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ಆರನೇ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ಇಲ್ಲಿ ನೋಡ್ರಿ, ಆರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. 18 ಮತ್ತು 24ರ ವಿಲೋಮ LCM ಮತ್ತು HCF ಅನ್ನು ಹುಡುಕಿ ಅಂತ ಹೇಳಿದಾನೆ. ಓಕೆ, ವಿಲೋಮ ಅಂದ್ರೆ ಉಲ್ಟಾ ಪಲ್ಟಾ. ಓಕೆ, ವಿಲೋಮ ಅಂದ್ರೆ ಒಂದೇ, ವ್ಯತ್ಕ್ರಮ ಅಂದ್ರೆ ಒಂದೇ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ರಿ, 18 ಮತ್ತು 24ರದ LCM ಕೇಳಿದಾನೆ. ಓಕೆ, LCM ಏನಂದ್ರೆ ಅದ್ರ ಉಲ್ಟಾ, ಉಲ್ಟಾ ಅಂದ್ರೆ ಏನಾಗುತ್ತೆ ರೀ? 1/18 ಆಗುತ್ತೆ ರೀ. ನೆಕ್ಸ್ಟ್ 1/24 ಆಗುತ್ತೆ ರೀ. ಓಕೆ, ಇದರ LCM ಮತ್ತು HCF ಕೇಳಿದಾನೆ. ಓಕೆ, LCM ಮತ್ತು HCF ಅಂದ್ರೆ ಫಸ್ಟಿಗೆ LCM ಕಂಡುಹಿಡೋಣ್ರಿ. ಇಲ್ಲಿ ನೋಡ್ರಿ, ಫಸ್ಟ್ LCM ಅಂದ್ರೆ ಮೇಲಿಂದು LCM ಮಾಡಬೇಕು, ಕೆಳಗಿಂದು HCF ಮಾಡ್ಬೇಕು ರೀ ಈಗ. ಓಕೆ, ಮೇಲಿಂದ LCM ಮಾಡಿದ್ರೆ ಎಷ್ಟು? 1 ಅಂದ್ರೆ LCM ಒಂದೇ ಆಗತ್ತೆ ರೀ. ಮಸ ಮಾಡಿದ್ರೆ, ಕೆಳಗಿನ ಮಸ ಮಾಡಿದ್ರೆ ಎಷ್ಟಾಗತ್ತೆ ರೀ?
18 ಮತ್ತು 24ರ ಮಸ ಎಷ್ಟಾಗತ್ತೆ ರೀ? 6 ಮೂರಲೆ 18, 6 ನಾಲ್ಕಲೆ 24. ಮಸ ಎಷ್ಟು ಬರ್ತದೆ ಇದು? 6 ಬರ್ತದೆ. ಓಕೆ, ಇದ್ರ LCM ಎಷ್ಟು ಬರ್ತದೆ? 6 ಬರ್ತದೆ ಸ್ನೇಹಿತರೆ. ಓಕೆ, ಇದು LCM ರೀ. ಓಕೆ, ಇದು LCM ಬರ್ತದೆ. ಈಗ ಇನ್ನು HCF ಮಾಡೋಣ ಈಗ. ಓಕೆ, ನೆಕ್ಸ್ಟ್ ನೋಡಿರಿ, 1/18 ಮತ್ತು 1/24ರ HCF. HCF ಅಂದ್ರೆ ಮೇಲ್ಗಡೆ ಮಸ ಮಾಡ್ಬೇಕ್ರಿ, ಕೆಳಗಡೆ ಇದ್ದಿದ್ದು ಲಸ LCM ಮಾಡಬೇಕು. ಓಕೆ, ಮೇಲ್ಗಡೆ ಇದ್ದು ಮಸ ಒಂದೇ ಆಗತ್ತೆ ರೀ, ಒಂದರದ ಮಸ ಒಂದೇ ಆಗತ್ತೆ ರೀ, ಕೆಳಗಡೆ ಇದ್ರದ ಲಸ ಮಾಡ್ಬೇಕ್ರಿ. ಈಗ ಇಲ್ಲಿ ನೋಡ್ರಿ, 18 ಮತ್ತು 24ರ LCM 18 ಮತ್ತು 24. ಇಲ್ಲಿ ನೋಡ್ರಿ, 3 6ಲೆ 18, 3 8ಲೆ 24. ನೆಕ್ಸ್ಟ್ 2ರಲ್ಲೇ ರೀ, 2 3ಲೆ 6, 2 4ಲೆ 8. ನೆಕ್ಸ್ಟ್ 3 1ಲೆ ರೀ, 4ಕ್ಕೆ 4, ನೆಕ್ಸ್ಟ್ 4 1ಲೆ 1 1, 3 2ಲೆ 6, 6 6 3ಲೆ 18, 18 4ಲೆ 72 ಆಗತ್ತೆ ರೀ ಇದು. ಓಕೆ, 72 ಲಸ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಎಷ್ಟು ಬರ್ತದೆ ಇದು LCM? ಇದು ಮಸ HCF ಎಷ್ಟು ಬರ್ತದೆ ಇದು? 1/72, 1/72 ಬಂತಾರೆ. ಓಕೆ, ಒಂದು 1/72 ಬರ್ಬೇಕ್ರಿ, ಇನ್ನೊಂದು 1/6 ಬರ್ಬೇಕ್ರಿ. ಓಕೆ, ಇವೆರಡು ಎಲ್ಲಿ ಬಂದಿದೆ ನೋಡಿ ಸ್ನೇಹಿತರೆ, ಸರಿಯಾದ ಅಂಶ ಆಪ್ಷನ್ಸ್. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಸರಿಯಾದ options 1/72, 1/6. Okay, option C correct ಆಗುತ್ತೆ ಸ್ನೇಹಿತರೆ ಇದು. Option C 1/72, 1/6. Okay, ಇದು ನೋಡಿರಿ RRB RPF ಕಾನ್ಸ್ಟೇಬಲಲ್ಲಿ 6/1/2019ರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ ಇದು. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದ್ದಾರೆ ನೋಡ್ರಿ ಇಲ್ಲಿ, 12, 15, 20 ಮತ್ತು 54ರಿಂದ ಭಾಗಿಸಿದಾಗ ಪ್ರತಿ ಸಂದರ್ಭದಲ್ಲಿ 8 ಶೇಷ ಉಳಿಯುವ ಕನಿಷ್ಠ ಸಂಖ್ಯೆಯನ್ನು ಹುಡುಕಿ ಅಂತ ಹೇಳಿದಾನೆ. ಓಕೆ, 8 ಶೇಷ ಉಳಿಬೇಕ್ರಿ, ಅದರ ಕನಿಷ್ಠ ಸಂಖ್ಯೆಯನ್ನು ಹುಡುಕಿ ಅಂತ ಹೇಳಿದಾನೆ. ಓಕೆ, ಕನಿಷ್ಠ ಸಂಖ್ಯೆಯನ್ನು ಹುಡುಕಿ ಅಂದಾಗ 12, 15, 20 ಮತ್ತು 54ರ ಲಸವನ್ನು ಕಂಡುಹಿಡಿಬೇಕ್ರಿ. ಓಕೆ, 12, 15, 20, 54 ಇದರ LCM ಕನಿಷ್ಠ ಸಂಖ್ಯೆ LCM ಕಂಡುಹಿಡಿಬೇಕ್ರಿ. ಫಸ್ಟ್ ಎರಡರಲ್ಲೇ ರೀ. ಓಕೆ, 2 6ಲೆ 12, 15ಕ್ಕೆ 15 ರೀ, 2 10ಲೆ 20, 2 27 54. ನೆಕ್ಸ್ಟ್ ಮತ್ತೆ ಎರಡರಲ್ಲೇ ರೀ, 2 3ಲೆ 6, 15ಕ್ಕೆ 15 ರೀ, 2 5ಲೆ 10, 27ಕ್ಕೆ 27 ರೀ. ನೆಕ್ಸ್ಟ್ 3ಲೆ ಬಾ ಹೋಗುತ್ತಾ ನೋಡ್ರಿ, 3 1ಲೆ 3, 3 5ಲೆ 15, 5ಕ್ಕೆ 5 ರೀ, 3 9ಲೆ 27. ನೆಕ್ಸ್ಟ್ 5ರಲ್ಲೇ ರೀ, 1 1 1 9. ನೆಕ್ಸ್ಟ್ 9ರಲ್ಲೇ 1 1 1 1. ಓಕೆ, ಎಲ್ಲನೂ ಇಂಟು ಮಾಡಿ ಸ್ನೇಹಿತರೆ. ಈಗ 2 2ಲೆ 4, 4 3ಲೆ 12, 12 5ಲೆ 60 ರೀ, 69ಲೆ 69ಲೆ 54 ಅಂದ್ರೆ 540 ಆಯ್ತು ರೀ ಸ್ನೇಹಿತರೆ. ಓಕೆ, 540 ಆಯ್ತು ರೀ ಇದು. ಅವೇನಕ್ಕೆ ಏನ್ರಿ, ಪ್ರತಿ ಸಂದರ್ಭದಲ್ಲಿ 8 ಶೇಷ ಉಳಿಯುವ, 8 ಶೇಷ ಉಳಿಬೇಕಂತಂದ್ರೆ 12ರಿಂದ 15ರಿಂದ 20ರಿಂದ 24ರಿಂದ 544ಕ್ಕೆ ಭಾಗಾಕಾರ ಮಾಡಿದ್ರೆ 8 ಶೇಷ ಉಳಿಬೇಕಂತಂದ್ರೆ 540ಕ್ಕೆ ಪ್ಲಸ್ 8 ಕೂಡಿಸಿದ್ರೆ 548 ಆಗತ್ತೆ ರೀ. ಇದು ಸಂಪೂರ್ಣವಾಗಿ 540ಕ್ಕೆ 12ರಿಂದ ಇವು ನಾಲ್ಕು ಸಂಖ್ಯೆಯಿಂದ ಭಾಗ ಹೋಗುತ್ತೆ ರೀ ಇದು. ಓಕೆ, ಶೇಷ 0 ಬರ್ತಾರೆ. ಶೇಷ 8 ಉಳಿಬೇಕಾಯ್ತಂದ್ರೆ ಪ್ಲಸ್ 8 ಮಾಡಿದಾಗ 8 ಶೇಷ ಉಳಿತದೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 548 ರೀ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಸರಿಯಾದ ಆನ್ಸರ್ ಆಪ್ಷನ್ ಡಿ ಸರಿಯಾದ ಆನ್ಸರ್ 548. ಓಕೆ, ಇದು ನೋಡ್ರಿ, ಇದು RRB RPF Constable 5/1/2019ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಯಾಕೆ ಇದ್ದಾರೆ ನೋಡ್ರಿ ಇಲ್ಲಿ 8ನೇ ಕ್ವಶನ್ ರೀ. ಈಗ 5, 6 ಮತ್ತು 7ರಿಂದ ಭಾಗಿಸಿದಾಗ ದೊಡ್ಡ 5 ಅಂಕಿಯ ಸಂಖ್ಯೆಯ ಪ್ರತಿ ಸಂದರ್ಭದಲ್ಲಿ ಶೇಷ 2 ಬರುತ್ತದೆ, ಹಾಗಾದರೆ ಆ ಸಂಖ್ಯೆ ಏನು ಅಂತ ಕೇಳಿದಾನೆ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಫಸ್ಟ್ 5 ಅಂಕಿಯ ದೊಡ್ಡ ಸಂಖ್ಯೆ, ದೊಡ್ಡ 5 ಸಂಖ್ಯೆ ಅನ್ನಂದ್ರೆ 5 ಅಂಕಿಯ ದೊಡ್ಡ ಸಂಖ್ಯೆ ಯಾವುದಾಗತ್ತೆ? 5 ಅಂಕಿಯ ದೊಡ್ಡ ಸಂಖ್ಯೆ, 5 ಅಂಕಿಯ ದೊಡ್ಡ 5 9 ಬರಿಬೇಕು ರೀ. ಓಕೆ, ಇದು 5 ಅಂಕಿಯ ದೊಡ್ಡ ಸಂಖ್ಯೆ ಆಗತ್ತೆ ರೀ. ಓಕೆ, ಅದೇ 5 ಅಂಕಿಯ ಸಣ್ಣ ಸಂಖ್ಯೆ ಕೇಳಿದ್ನಂದ್ರೆ 5 ಅಂಕಿಯ ಸಣ್ಣ ಸಂಖ್ಯೆ, 5 ಅಂಕಿಯ ಚಿಕ್ಕ ಸಂಖ್ಯೆ, 5 ಅಂಕಿಯ ಚಿಕ್ಕ ಸಂಖ್ಯೆ ಎಷ್ಟಾಗತ್ತೆ ರೀ? 1 0 0 0 4 0 ಬರುತ್ತೆ ರೀ. ಓಕೆ, 10,000 ಆಗತ್ತೆ ರೀ. ಅವ ಕೇಳಿದ್ದು 5 ಅಂಕಿಯ ದೊಡ್ಡ ಸಂಖ್ಯೆ ಕೇಳಿದಾನೆ. ಓಕೆ, 5 ಅಂಕಿಯ ದೊಡ್ಡ ಸಂಖ್ಯೆ ಎಷ್ಟು? 99,999 ಆಗತ್ತೆ ರೀ. 5, 6, 7ರಿಂದ ಭಾಗಿಸಿದಾಗ ಅಂತಂದ್ರೆ 5, 6, 7ರ ಲಸ ತೆಗೀರಿ ಸ್ನೇಹಿತರೆ. ಈಗ 3 3 ಒಂದೇ ಮಗ್ಲೆ ಬರಲ್ಲ ರೀ, 5 ಒಂದಲೇ 5, 6ಕ್ಕೆ 6, 7ಕ್ಕೆ 7 ರೀ. ನೆಕ್ಸ್ಟ್ 6ಲೇ ರೀ 1 7 ರೀ, 7 ಒಂದಲೇ ಒಂದಲೇ ಒಂದಲೇ. ಓಕೆ, 5 6ಲೆ 30, 37 210. LCM ಎಷ್ಟು ಬರ್ತದೆ ಇದು? 210. ಈ ಸಂಖ್ಯೆಯನ್ನು ಭಾಗಿಸಿದಾಗ ಈ 5 ಅಂಕಿ ಸಂಖ್ಯೆಗೆ ಭಾಗಿಸೋಣ ರೀ. ಓಕೆ, ಭಾಗಿಸಿದಾಗ ಶೇಷ 2 ಉಳಿಬೇಕಂತ ಹೇಳಿದಾನೆ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ 210ರಿಂದ ಭಾಗಾಕಾರ ಮಾಡಿರಿ. ಇದು ಎಷ್ಟರಲ್ಲಿ ಸ್ನೇಹಿತರೆ? 2 4ಲೆ 8 ಅಂದ್ರೆ 4ರಲ್ಲೇ ಭಾಗ ಹೋಗುತ್ತೆ ಸ್ನೇಹಿತರೆ. ಇದು 4ರಲ್ಲೇ ಎಷ್ಟಾಗತ್ತೆ ನೋಡ್ರಿ, 4ರಲ್ಲೇ 2 21, 4ಲೆ 84 ಅಂದ್ರೆ 845 ರೀ ಇದು. ನೆಕ್ಸ್ಟು 9 0 ಹೋದ್ರೆ 9 ರೀ, 9ರಲ್ಲಿ 4 ಹೋದ್ರೆ 5, 9ರಲ್ಲಿ 8 ಹೋದ್ರೆ 1. ನೆಕ್ಸ್ಟು 9 ತೊಗೊಂಡೇವ್ರಿ ಈಗ. ನೆಕ್ಸ್ಟ್ 7ರಲ್ಲೇ ಭಾಗ ಹೋಗುತ್ತೆ ನೋಡ್ರಿ, 21 ಏಳೆ 147 ಆಗತ್ತೆ ರೀ. ಮುಂದೊಂದು 0 ಸ್ನೇಹಿತರೆ. ನೆಕ್ಸ್ಟ್ 9, 9ರಲ್ಲಿ 7 ಹೋದ್ರೆ 2, 5ರಲ್ಲಿ 4 ಹೋದ್ರೆ 1, 1ರಲ್ಲಿ 1 ಹೋದ್ರೆ 0. ಮತ್ತೆ 9 ತೊಗೋತೀವಿ ಸ್ನೇಹಿತರೆ. ಈಗ 9 ಉಳಿಸತ್ತೇವ್ರಿ ಈಗ. ನೆಕ್ಸ್ಟ್ 6ಲೇ ರೀ, 21 6ಲೇ ಎಷ್ಟು ರೀ? 126. ಮುಂದೊಂದು 0 ಸ್ನೇಹಿತರೆ. ಎಷ್ಟು? 9 ರೀ, 9ರಲ್ಲಿ 6 ಹೋದ್ರೆ 3, 2ರಲ್ಲಿ 2 ಹೋದ್ರೆ 0, 1ರಲ್ಲಿ 1 ಹೋದ್ರೆ 0. ಶೇಷ ಎಷ್ಟು ಬರ್ತದೆ ನಮಗೆ? 39 ಬಂತು ರೀ. ಓಕೆ, 99,999ರಲ್ಲಿ ಮೈನಸ್ 39 ಮಾಡಿದಾಗ ಆ ಸಂಖ್ಯೆ ಸಂಪೂರ್ಣವಾಗಿ ಭಾಗ ಹೋಗುತ್ತೆ ರೀ. ಓಕೆ, ಅದು ಸಂಖ್ಯೆ 210ರಿಂದ ಸಂಪೂರ್ಣವಾಗಿ ಭಾಗ ಹೋಗುತ್ತೆ ಸ್ನೇಹಿತರೆ ಇದು.
99,999ರಲ್ಲಿ ಮೈನಸ್ 39 ಕಳೆದಾಗ ಎಷ್ಟು ಉಳಿತದೆ ರೀ? 99,960 ಉಳಿತದೆ ರೀ. ಓಕೆ, 99,960 ಇದು ಸಂಪೂರ್ಣವಾಗಿ 210ರಿಂದ ಭಾಗ ಹೋಗುತ್ತೆ ಸ್ನೇಹಿತರೆ. ಅದಕ್ಕೆ ಇದು 5ರಿಂದ ಭಾಗ ಹೋಗುತ್ತೆ ರೀ, 7ರಿಂದ ಭಾಗ ಹೋಗುತ್ತೆ ರೀ, 6ರಿಂದ ಭಾಗ ಹೋಗುತ್ತೆ. ಇದು 5 ಅಂಕಿ ಅತಿ ದೊಡ್ಡ ಸಂಖ್ಯೆ ಐತ್ರಿ. ಓಕೆ, ಅವೇನಕ್ಕೆ ಏನ್ರಿ ನೆಕ್ಸ್ಟ್, ಪ್ರತಿ ಸಂದರ್ಭದಲ್ಲಿ ಶೇಷ 2 ಬರ್ತದೆ ಅಂತ ನಾನು ಪ್ರತಿ ಸಂದರ್ಭದಲ್ಲಿ 2 ಶೇಷ ಬರ್ತಂದ್ರೆ ಇದಕ್ಕೆ ಪ್ಲಸನ್ನು 2ನ್ನು ಕೂಡಿಸ್ಬೇಕ್ರಿ. ಈಗ 99,960ಕ್ಕೆ ಪ್ಲಸ್ 2ನ್ನು ಕೂಡಿಸಿದಾಗ 99,962 ಆಗುತ್ತೆ ರೀ. ಸರಿಯಾದ ಆನ್ಸರ್ ಎಷ್ಟು ಬರ್ತದೆ? 99,962. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಸರಿಯಾದ answer option D correct answer. Okay, option D 99,962. ಇದು ನೋಡ್ರಿ RRB RPF Constable 17/1/2019ರಲ್ಲಿ ಕೇಳಿರೋ ಕ್ವಶನ್ ರೀ. ಇದು ಶಿಫ್ಟ್ 1ರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ. ಓಕೆ ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ 9ನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಫೈಂಡ್ the LCM of ಅಂದರೆ LCM ಅಂದ್ರೆ ಲಸ ಅಂತ ಹೇಳಿದೇನೆ ರೀ. ಫೈಂಡ್ the LCM ಅಂದರೆ ಲಸ ಕಂಡು ಅಂತ ಏನು ರೀ. ಎಷ್ಟು ರೀ? 1.05 ಮತ್ತು 2.1 LCM ಕಂಡು ಅಂತೇನು ರೀ. ಓಕೆ, ಇಲ್ಲಿ ನೋಡಿರಿ 1.05 105 ಅಪಾನ್ ಇಲ್ಲಿ ನೋಡಿ 2 ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟನಂದ್ರೆ ನಾವು ಕೆಳಗಡೆ 2 ಸೊನ್ನೆನ ತೊಗೊಂಡ್ರಿ. ನೆಕ್ಸ್ಟ್ ನೋಡ್ರಿ ಇಲ್ಲಿ 21 ಕೊಟ್ಟಿದ್ದಾನಂತಂದ್ರೆ 2.1 ಕೊಟ್ಟಿದ್ದಾನಂದ್ರೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟಿದ್ದಾನಂದ್ರೆ ನಾವು ಒಂದು ಸೊನ್ನೆನ ತೊಗೊಂಡ್ರೆ ಸ್ನೇಹಿತರೆ. ನೆಕ್ಸ್ಟ್ ನೋಡ್ರಿ ಈಗ ಇದು ಕಟ್ತಾ ಹೋಗುತ್ತೆ ನೋಡ್ರಿ. 5 2 10, 5 1 5. ನೆಕ್ಸ್ಟ್ 5 2 10, ಮುಂದೊಂದು 0. ಎಷ್ಟು ಬರ್ತದೆ ಇದು? 21/20 ಮತ್ತು 21/10 ಬರ್ತದೆ. ಓಕೆ, ಇದರ LCM ಕಂಡುಹಿಡಿ ಅಂತ ಏನು. ಓಕೆ, LCM ಮಾಡಂದಾಗ ಮೇಲ್ಗಡೆ ಇದ್ದಿದ್ದು LCM, ಕೆಳಗಡೆ ಇದ್ದಿದ್ದು HCF ಮಸಾಅ. ಓಕೆ, 21 21 LCM ಎಷ್ಟು ಬರ್ತಾರೆ? ಲಸ 21 ಬರುತ್ತೆ ರೀ. ಕೆಳಗಡೆ ಇದ್ದಿದ್ದು ಮಸ 20 ಮತ್ತು 10ರ ಮಸ ಎಷ್ಟು ಬರುತ್ತೆ ರೀ? 10 2 20, 10 1 1, ಎಷ್ಟು ಬರ್ತದೆ ರೀ ಮಸ? 10 ಬರುತ್ತೆ ರೀ. ಓಕೆ, 21/10 ಬಂದಿದೆ ಅಂತಂದರೆ ಒಂದು 0 ಬಂತಂದ್ರೆ ಕೆಳಗಡೆ ಮೇಲ್ಗಡೆ ಒಂದು ಸ್ಥಾನ ಬಿಟ್ಟು ಪಾಯಿಂಟನ್ನು ಕೊಡ್ಬೇಕು ರೀ. ಎಷ್ಟು ಬರ್ತದೆ ಇದು? 2.1 ಬರುತ್ತೆ ರೀ ಆನ್ಸರ್. ಓಕೆ, 2.1 ಬರುತ್ತೆ ರೀ. ಇಲ್ಲಿ ನೋಡ್ರಿ ಆಪ್ಷನ್ ಎ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ 2.1, ಆಪ್ಷನ್ ಎ 2.1 ಆಗುತ್ತೆ ಸ್ನೇಹಿತರೆ ಆನ್ಸರ್. RRB RPF Constable ರೀ 6/1/2019ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ 10ನೇ ಕ್ವಶನ್ ಸ್ನೇಹಿತರೆ ಈಗ. ಓಕೆ, ಇಲ್ಲಿ ನೋಡ್ರಿ ನೆಕ್ಸ್ಟ್ ಏನು ಕೇಳಿ ನೋಡ್ರಿ 10ನೇ ಕ್ವಶನ್ ಸ್ನೇಹಿತರೆ ಇದು. Find the HCF of 1.43, 1.87 and 20.90. Okay, ಇದರ ಮಸ ಕೇಳಿದ್ರೆ. ಓಕೆ, ಮಸ ಅ ಮಸ ಕೇಳಿದನ್ರಿ ಅವ. ಇಲ್ಲಿ ನೋಡ್ರಿ, 1.43, 1.87, 20.90. ಇಲ್ಲಿ ನೋಡ್ರಿ, 1.43 ಕೊಟ್ಟಿದ್ದಾನಂದ್ರೆ 143 ಬರ್ಕೊಳ್ಳೋಣ ರೀ. ನೆಕ್ಸ್ಟ್ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟಿದ್ದಾನಂದ್ರೆ ನಾವು ಕೆಳಗಡೆ ಎರಡು ಸೊನ್ನೆನ ಕೊಡೋಣ ರೀ. ನೆಕ್ಸ್ಟ್ 187 ಬರೆಯೋಣ. ನೆಕ್ಸ್ಟ್ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟಿದ್ದಾನಂತಂದರೆ ನಾವು ಎರಡು ಜೀರೋನ ಕೊಡೋಣ. ನೆಕ್ಸ್ಟ್ 20.90 ಕೊಟ್ಟಿದ್ದಾನಂದರೆ 20 2090 ಬರ್ಕೊಳ್ಳೋಣ ನಾವು. ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟಿದ್ದಾನಂದ್ರೆ ನಾವು ಎರಡು ಜೀರೋನ ಇಟ್ಕೊಳ್ಳೋಣ. ಓಕೆ, ಅವೇನು ಕೇಳಿದ್ರೆ ಮಸ ಮೇಲ್ಗಡೆ ಇದ್ದಿದ್ದು ಮಸ ಮಾಡ್ಬೇಕ್ರಿ, ಕೆಳಗಡೆ ಇದ್ದಿದ್ದು ಲಸ ಮಾಡ್ಬೇಕ್ರಿ. ಓಕೆ, ಲಸ ಮಾಡಬೇಕು. ಇದು ನೋಡ್ರಿ, ಮೇಲ್ಗಡೆ ಇದ್ದಿದ್ದು ಮಸ ಮಾಡೋಣ್ರಿ. ಈಗ 143, 187, 2090. ಇಲ್ಲಿ ನೋಡ್ರಿ, ಇದು 11ರಲ್ಲಿ ಬಾ ಹೋಗುತ್ತಾ ನೋಡ್ರಿ. ಇದು 11 11ಲೆ 11 ಒಂದಲೇ 11, 11 ಮೂರಲೆ 40, 11 ಮೂರಲೆ 33. ನೆಕ್ಸ್ಟ್ ನೋಡ್ರಿ, 11 ಒಂದಲೇ 11 ರೀ, 11 ಏಳಲೆ 77 ಆಗುತ್ತೆ ರೀ. ನೆಕ್ಸ್ಟ್ ರೀ, ಇದನ್ನ ಭಾಗ ಕೊಟ್ರಿ ಸ್ನೇಹಿತರೆ. ಈಗ 11 ಬಾಗ್ಲೆ 2090ನ್ನು 11 ಒಂದಲೇ 11 ರೀ, 10ರಲ್ಲಿ 1 9 0. ನೆಕ್ಸ್ಟ್ 9 ತೊಗೊಂಡೇವ್ರಿ. ಈಗ 11 ಒಂಬತ್ತಲೆ 99, 0 0 1 0 ತೊಗೊಂಡವ್ರಿಗೆ ಬಾ ಹೋಗಲ್ಲ, 0 ಕೊಡ್ತೀವಿ ರೀ. ಓಕೆ, ಎಷ್ಟು ಬತ್ರಿ ಇದು? 190. ಓಕೆ, ನೆಕ್ಸ್ಟ್ ರೀ, ಒಂದೇ ಮಗಿಲೆ ಬಾ ಹೋಗಲ್ಲ ಸ್ನೇಹಿತರೆ ಇವು, ಯಾಕಂದರೆ ಇದು 13 17 ಎರಡು ಅವಿಭಾಜ್ಯ ಸಂಖ್ಯೆ ಅದಾವೆ ರೀ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಎಷ್ಟು ಬತ್ರಿ ಇದು? 11. ಮೇಲ್ಗಡೆ ಮಸ ಎಷ್ಟು ಬತ್ರಿ? 11 ಬಂತ್ರಿ. ಕೆಳಗಡೆ ಲಸ ಎಷ್ಟಾಗತ್ತೆ ರೀ? 100 100 100 ಲಸ ಎಷ್ಟು ಆಗ್ಬೇಕು ರೀ? 100 ಆಗುತ್ತೆ ಸ್ನೇಹಿತರೆ ಇದು. ಓಕೆ, ಅಲ್ಲಿ ನೋಡ್ರಿ, ಎರಡು ಸ್ಥಾನ ಎರಡು ಜೀರೋ ಬಂತು ಅಂತಂದರೆ ಮೇಲ್ಗಡೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ಬೇಕ್ರಿ. ಈಗ ಅಂದ್ರೆ 0.11 ಆಗುತ್ತೆ ರೀ. ಓಕೆ, ಇದರ ಮಸ ಎಷ್ಟಂದರೆ 0.11. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, option D correct answer. Okay, option D 0.11. ಇದು ನೋಡ್ರಿ, RRB RPF Constable 19/1/2019ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಇದು ಶಿಫ್ಟ್ 1ರಲ್ಲಿ ಕೇಳಿರೋ ಕ್ವಶನ್ ರೀ. ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ನ ತೊಗೊಂಡಿದ್ದೀನಿ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜೂರ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಇಷ್ಟೊತ್ತು ಕ್ಲಾಸ್ ಮಾಡಿದ ನಿಮ್ಮ PDF file ಬೇಕಂದರೆ Success Tube ಅಂತ ನನ್ನ ಟೆಲಿಗ್ರಾಮ್ ಚಾನಲ್ ಇದೆ ರೀ, ಅಲ್ಲಿ ಇದ್ರ PDF file ಹಾಕಿರ್ತೀನಿ ಸ್ನೇಹಿತರೆ, ನೀವು ಡೌನ್ಲೋಡ್ ಮಾಡ್ಕೋ ಸ್ನೇಹಿತರೆ. ಓಕೆ, thank you ಸ್ನೇಹಿತರೆ, thank you, thank you so much, ಧನ್ಯವಾದಗಳು.